ಟ್ರಂಪ್ರು ತಾವೇ ತೋಡಿದ್ದ ಗುಂಡಿಗೆ ತಾವೇ ಬಿದ್ದು ಈಗ ತಾವೇ ಮಣ್ಣು ಮುಚ್ಕೊಂಡಿದ್ದಾರೆ. ಭಾರತದ ಜೊತೆಗೆ ಕೈ ಜೋಡಿಸೋದಕ್ಕೆ ಇಪ್ಪತ್ತೆರಡು ದೇಶಗಳು ಮುಂದಾಗಿದ್ದಾವೆ. ಡಾಲರ್ನ ಅಧಪತನ ಶುರು. ಈಗಾಗಲೇ ಭಾರತದ ವಿದೇಶಿ ವಿನಿಮಯ ಸಂಗ್ರಹ ಐತಿಹಾಸಿಕ ದಾಖಲೆ ಮಾಡಿರೋದು ನಿಮಗೆ ಗೊತ್ತು. ಭಾರತ ಸಹ ಈಗ ತಿರುಗಿ ಬಿದ್ದಿದೆ. ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ನ ಐವತ್ ಪರ್ಸೆಂಟ್ ಗೇರ್ಸಿದ್ರು ಟ್ರಂಪ್. ಈಗ ಸ್ಥಳೀಯ ಕರೆನ್ಸಿನಲ್ಲೇ ಟ್ರೇಡ್ ಮಾಡೋದಕ್ಕೆ ಇಪ್ಪತ್ತೆರಡು ದೇಶಗಳು ಭಾರತದೊಂದಿಗೆ ಸಹಕಾರ ನೀಡ್ತಾ ಇದ್ದಾವೆ. ಇನ್ನು ಮುಂದೆ ಈ ದೇಶಗಳು ಡಾಲರ್ನ ಅಕ್ಸೆಪ್ಟ್ ಮಾಡಲ್ಲ, ಸ್ಥಳೀಯ ಕರೆನ್ಸಿನಲ್ಲೇ ಡೀಲು. ಇಷ್ಟು ದಿವಸ ಭಾರತ ರಷ್ಯಾ ಮತ್ತು ಚೀನಾದೊಂದಿಗೆ, ಬ್ರಿಕ್ಸ್ ದೇಶಗಳೊಂದಿಗೆ ಮಾತ್ರ ಈ ರೀತಿಯ ಸ್ಥಳೀಯ ವ್ಯವಹಾರ ಮಾಡ್ತಾ ಇತ್ತು. ಈಗ ಟ್ರಂಪ್ ರೇ ಕುಲ್ಲಂ ಕುಲ್ಲ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿರೋದ್ರಿಂದ ನಮಗೆ ಯಾರ ಭಯನೂ ಇಲ್ಲ. ಓಪನ್ ಆಗಿ ಬೇರೆ ಬೇರೆ ದೇಶಗಳೊಂದಿಗೆ ಸ್ಥಳೀಯ ಕರೆನ್ಸಿನಲ್ಲೇ ಭಾರತ ಟ್ರೇಡ್ ಮಾಡೋದಕ್ಕೆ ಮುಂದಾಗಿದೆ. ಪ್ರಾರಂಭದಲ್ಲಿ ಬ್ರಿಕ್ಸ್ ಕರೆನ್ಸಿ ಬಗ್ಗೆ ಕೇಳಿ ಟ್ರಂಪ್ ಮಜಾಕ್ ಮಾಡಿದ್ರು. ಡಾಲರ್ ಹೊರತುಪಡಿಸಿ ವಿಶ್ವ ಮಾರುಕಟ್ಟೆನಲ್ಲಿ ಟ್ರೇಡ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಈ ಒಂದು ಭ್ರಮೆ ಸೃಷ್ಟಿ ಮಾಡಿದ್ರಲ್ಲ, ಆ ಭ್ರಮೆಗೆ ಕೊಡಲಿ ಪೆಟ್ಟು ಕೊಟ್ಟಿರೋದು ಭಾರತ. ಭಾರತದ ಕೈಗೆ ಒಂದೊಂದೇ ದೇಶಗಳು ಕೈ ಜೋಡಿಸ್ತಾ ಇದ್ದಾವೆ. ಹೌದು, ಡಾಲರ್ ಹೊರಗಿಟ್ಟು ವ್ಯಾಪಾರ ಮಾಡಬಹುದು. ಡಾಲರ್ನ ಯಾಕೆ ನಾವು ಬೆಳೆಸಬೇಕು? ನಮ್ಮ ನಮ್ಮ ಲೋಕಲ್ ಕರೆನ್ಸಿನ ನಾವು ಬೆಳೆಸೋಣ. ಈ ಸಾಲಿಗೆ ಈಗ Russia, China, Brazil, Saudi Arabia, Iran, Indonesia, ದಕ್ಷಿಣ ಆಫ್ರಿಕಾ, ಅರ್ಜೆಂಟೀನಾ ಈ ಎಲ್ಲ ದೇಶಗಳು ಭಾರತದ ಜೊತೆಗೆ ಕೈ ಜೋಡಿಸಿದಾವೆ. ಯಾವುದು ಇಷ್ಟು ದಿವಸ ಅಸಾಧ್ಯ ಆಗಿತ್ತೋ ಅದು ಈಗ ಸಾಧ್ಯ ಆಗ್ತಾ ಇದೆ. ಇಷ್ಟು ದಿವಸ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅಂತ ಇದ್ದ ಟ್ರಂಪ್ ಐವತ್ತು ಪರ್ಸೆಂಟ್ಗೆ ಏರಿಸಿದ್ ಯಾಕೆ? ಡಾಲರ್ನ ಏಕಸ್ವಾಮ್ಯ ಸಾರ್ವಭೌಮತೆಗೆ ಭಾರತ ಕೊಡಲಿ ಪೆಟ್ಟು ಕೊಟ್ಟಿದೆ. ಆ ಸಿಟ್ಟನ್ನ ಟ್ರಂಪ್ ಮತ್ತಷ್ಟು ಟ್ಯಾರಿಫ್ ಹೆಚ್ಚಿಸುವ ಮೂಲಕ ತೀರಿಸ್ಕೊಂಡಿದ್ದಾರೆ ಅಷ್ಟೇ. ನೀವೇ ನೋಡಿ, ಚೀನಾ ಅಮೆರಿಕಕ್ಕೆ ಪಕ್ಕಾ ಶತ್ರು ರಾಷ್ಟ್ರ. ಆದ್ರೆ ಅವ್ರು ಟಾರ್ಗೆಟ್ ಮಾಡ್ತಾ ಇರೋದು ಭಾರತನ. ಚೀನಾಕ್ಕೆ ಹಾಕಿರೋದು ಮೂವತ್ತೈದು ಪರ್ಸೆಂಟ್ ಟ್ಯಾರಿಫ್. ಮಿತ್ರ, ಫ್ರೆಂಡು, ಮೋದಿ ನನ್ ಫ್ರೆಂಡು ಅಂತ ಅನ್ಕೊಂಡು ಭಾರತಕ್ಕೆ ಅಮೆರಿಕ ಜಡ್ದಿದ್ದು ಐವತ್ತು ಪರ್ಸೆಂಟ್ ಟ್ಯಾರಿಫ್. ಅಂದ್ರೆ ಇದರ ಅರ್ಥ ಭಾರತ ಕೊಟ್ಟಿರೋ ಹೊಡೆತ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡಿದೆ ಅಮೆರಿಕಕ್ಕೆ. ಇವರು ಮಾಡಿದ್ದು ಒಂದ ಎರಡ, ನಮ್ಮ ವಿರುದ್ಧ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಾರೆ. ಅಮೆರಿಕದಲ್ಲಿರುವ ಎಂ ಎನ್ ಸಿ ಕಂಪನಿಗಳಿಗೆ ಭಾರತೀಯರನ್ನ ಕೆಲಸಕ್ಕೆ ಸೇರಿಸಿಕೊಳ್ಬೇಡಿ ಅಂತಾರೆ ಟ್ರಂಪ್. ಇಷ್ಟೆಲ್ಲ ಟ್ರಂಪ್ ಪ್ರಪಂಚಕ್ಕೆ ತೋರಿಸಿ ಮಾಡಿದ್ರು. ಆದ್ರೆ ಭಾರತ ಇದ್ಯಾವುದನ್ನೂ ಕೇಳಿಕೊಳ್ಳಲಿಲ್ಲ, ಮಾಡಿ ತೋರಿಸ್ತು. ಇಪ್ಪತ್ತೆರಡು ದೇಶಗಳೊಂದಿಗೆ ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿ ಡಾಲರ್ನ ಡಸ್ಟ್ ಬಿನ್ಗೆ ಎಸ್ದಿದೀವಿ. ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ರು, ಭಾರತವನ್ನ ಪಾಕಿಸ್ತಾನದ ರೀತಿ ಯಾವುದೋ ಒಂದು third grade country, I M F, World Bank ಅಲ್ಲೋ ಕಟೋರ ಭಿಕ್ಷಾ ಪಾತ್ರೆ ಹಿಡಿದು ಸಾಲ ಕೇಳುತ್ತಲ್ಲ ಪಾಕಿಸ್ತಾನ, ಆ ರೀತಿಯ ದೇಶ ಅನ್ಕೊಂಡ್ಬಿಟ್ಟಿದ್ರು ಭಾರತನ. ಅಷ್ಟೋ ಎಷ್ಟೋ ಭಿಕ್ಷೆ ಹಾಕಿ ಕಳಿಸಿದ್ರಾಯ್ತು, ಈ ಮೈಂಡ್ ಸೆಟ್ ಇತ್ತು ನೋಡಿ ಪಾಶ್ಚಿಮಾತ್ಯರಿಗೆ. ಯಾವಾಗ ಭಾರತ ಬ್ಯಾಕ್ ಟು ಬ್ಯಾಕ್ ಹೊಡೆತ ಕೊಡೋದಕ್ಕೆ ಶುರು ಮಾಡ್ತೋ, ಅಮೆರಿಕದ ಮೈಂಡ್ ಸೆಟ್ ಈಗ ಚೇಂಜ್ ಆಗೋಗಿದೆ. ಭಾರತವನ್ನ ಈಗ ಕಾಂಪಿಟೇಟರ್ ಆಗಿ ನೋಡ್ತಾ ಇದೆ. ಸುಮಾರು ಎಪ್ಪತ್ತೈದು ವರ್ಷಗಳ ಅಮೆರಿಕದ ಅರ್ಥವ್ಯವಸ್ಥೆಯ ಇತಿಹಾಸದಲ್ಲೇ ಡಾಲರು ತಳಮಟ್ಟಕ್ಕೆ ಕುಸಿದಿರೋದು, ಶೇಕಡ ಹತ್ತರಷ್ಟು ಒಮ್ಮೆಗೆ ಕುಸಿದಿರೋದು. ಈ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಈ ರೀತಿ ಒಮ್ಮೆ ಆಗಿತ್ತು. ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂತ ಮಾಡಿದೀರಾ? ಬ್ರಿಕ್ಸ್ ಕರೆನ್ಸಿ ಬಗ್ಗೆ ಮಾತಾಡಿದ್ರಿಂದ, ಭಾರತ ಇಪ್ಪತ್ತೆರಡು ದೇಶಗಳೊಂದಿಗೆ ಸ್ಥಳೀಯ ಕರೆನ್ಸಿನಲ್ಲೇ ವ್ಯವಹಾರ ಶುರು ಮಾಡಿದ್ರಿಂದ ವಿಶ್ವ ಮಾರುಕಟ್ಟೆನಲ್ಲಿ ಡಾಲರ್ಗೆ ಬೇಡಿಕೆ ಶೇಕಡ ಇಪ್ಪತ್ತೇಳರಷ್ಟು ಕುಸಿತ ಕಂಡಿದೆ. ನೋಡಿ, Bharat, China, Russia, Brazil, Indonesia, South Korea ಈ ಎಲ್ಲ ದೇಶಗಳನ್ನ ಕೂಡಿದ್ರೆ ಟೋಟಲ್ ಜಿ ಡಿ ಪಿಯ ಸೆವೆಂಟಿ ಪರ್ಸೆಂಟ್ ಅಷ್ಟಾಗೋದು. ಉಳಿದ ತರ್ಟಿ ಪರ್ಸೆಂಟ್ ಅಮೆರಿಕ ಮತ್ತವರ ಯುರೋಪಿಯನ್ ಕಂಟ್ರೀಸ್ ಇರಬಹುದು. ಯೋಚನೆ ಮಾಡಿ, thirty percent versus seventy percent. ಅದಕ್ಕೆ ಹೇಳೋದು ಒಗ್ಗಟ್ಟಿನಲ್ಲಿ ಬಲ ಇದೆ. ಒಗ್ಗಟ್ಟಾಗಿದ್ರೆ ಇಂತಹ ನೂರು ಅಮೆರಿಕ ಬಂದ್ರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಅಮೆರಿಕದ ಸ್ವಿಫ್ಟ್ ಪೇಮೆಂಟ್ ಸಿಸ್ಟಮ್ ನ ಬಹಿಷ್ಕಾರ ಮಾಡಿ ಯಾವ ಕರೆನ್ಸಿನಲ್ಲಿ ಟ್ರೇಡ್ ಮಾಡ್ತಾರೆ, ಯಾವ ಪೇಮೆಂಟ್ ಸಿಸ್ಟಮ್ ನಲ್ಲಿ ಟ್ರೇಡ್ ಮಾಡ್ತಾರೆ ಅನ್ನೋ ಕ್ವಶನ್ ಬರುತ್ತೆ. ಇಲ್ಲಿ ಬರೋದು U P I payment system. Dollar ನ ಕೊಡುಕೊಳ್ಳುವಿಕೆ ಇರಲ್ಲ, ಎಲ್ಲವೂ ಸ್ಥಳೀಯ ಕರೆನ್ಸಿನಲ್ಲೇ ಆಗೋದು. ಭಾರತದ U P I payment system ಮತ್ತು ಅಮೆರಿಕದ ಸ್ವಿಫ್ಟ್ ಪೇಮೆಂಟ್ ಸಿಸ್ಟಮ್ ನ ಕಂಪೇರ್ ಮಾಡಿದ್ರೆ ಭಾರತದ್ದು ಸಾಕಷ್ಟು ತೀವ್ರಗತಿ, ಸ್ಪೀಡ್ ಆಗಿದೆ. ನೀವು ಪೇಮೆಂಟ್ ಮಾಡಿದ ಒಂದರಿಂದ ಮೂರು ಸೆಕೆಂಡ್ ಒಳಗೆ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಆಗ್ಬಿಡುತ್ತೆ, ಹಣ ವರ್ಗಾವಣೆ ಕಂಪ್ಲೀಟ್ ಆಗೋಗಿರುತ್ತೆ. ಅದೇ ನೀವು ಸ್ವಿಫ್ಟ್ ಪೇಮೆಂಟ್ ಸಿಸ್ಟಮ್ ಬಳಸಿದ್ರೆ ಐದರಿಂದ ಆರು ತಾಸು ವೆಯ್ಟ್ ಮಾಡ್ಬೇಕಾಗತ್ತೆ ವರ್ಗಾವಣೆ ಕಂಪ್ಲೀಟ್ ಆಗೋದಿಕ್ಕೆ. ಅವರದ್ದೇ ಪಕ್ಷದ ನಿಕ್ಕಿ ಹ್ಯಾಲೆ ಅನ್ನುವ ರಿಪಬ್ಲಿಕನ್ ಪಾರ್ಟಿಯ ನಾಯಕರು ಪುಲ್ಲಂ ಪುಲ್ಲ ಟ್ರಂಪ್ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಭಾರತಕ್ಕೂ ಚೈನಾಕ್ಕೂ ಟ್ರಂಪ್ರಿಗೆ ಡಿಫ್ರೆನ್ಸೇ ಗೊತ್ತಿಲ್ವಲ್ಲ, ನಾವು ಟ್ಯಾರಿಫ್ ಹಾಕಿ ದ್ವೇಷ ಸಾಧಿಸಬೇಕಾಗಿರುವುದು ನಮ್ಮ ಕಾಂಪಿಟೇಟರ್ ಆಗಿರುವ, ನಮ್ಮ ಬದ್ಧ ವಿರೋಧಿಯಾಗಿರುವ ಚೈನಾದ ಮೇಲೆ. ಆದ್ರೆ ಇವರು ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಆಗ್ತಾ ಇರೋದು ಭಾರತಕ್ಕೆ. ಚೈನಾ ಡೈರೆಕ್ಟ್ ಟಕ್ಕರ್ ಕೊಡ್ತಾ ಇರೋದು ಅಮೆರಿಕಕ್ಕೆ. ಅಮೆರಿಕಕ್ಕೆ ಭಾರತದ ಸಹಾಯ ಅಗತ್ಯ ಇದೆ ಚೈನಾದ ವಿರುದ್ಧ ಹೋರಾಟ ಮಾಡೋದಕ್ಕೆ. ಆದ್ರೆ ನಾವು ಇಲ್ಲಿ ಮಾಡ್ತಾ ಇರೋದು ಭಾರತಕ್ಕೆ ಹಿನ್ನಡೆ, ಇದು ತಪ್ಪು ಅಂತ ಅಮೆರಿಕದ ನಿಕ್ಕಿ ಹ್ಯಾಲೆ ಅವರೇ ಟ್ರಂಪ್ ರ ಕಾಲೆಳಿತಾ ಇದ್ದಾರೆ. ಅಷ್ಟೇ ಅಲ್ಲ, ಮೋದಿ ಕ್ವಾಡ್ ಮೀಟಿಂಗ್ ಸಹ ಅಟೆಂಡ್ ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಟ್ಯಾರಿಫ್ಗೆ ಟಕ್ಕರ್ ಕೊಡೋದು. ಜೈಶಂಕರ್ ಅವರು ಇನ್ನೇನು ರಷ್ಯಾ ಭೇಟಿಗೆ ಹೋಗ್ತಾ ಇದ್ದಾರೆ. ಈಗಾಗ್ಲೇ ಅಜಿತ್ ದೋವಲ್ರು ರಷ್ಯಾದಲ್ಲಿದ್ದಾರೆ. ಮೋದಿ ಸಹ ಚೈನಾ ಭೇಟಿಗೆ ತೆರಳಲಿದ್ದಾರೆ. ಚೈನಾದ ವಿದೇಶಾಂಗ ಸಚಿವರು ಭಾರತದ ಭೇಟಿಗೆ ಬರ್ತಾ ಇದ್ದಾರೆ. ಇದೆಲ್ಲ ಯಾವಾಗ ನಿರ್ಣಯ ಆಯ್ತೋ ಡಾಲರ್ ಅಧಪತನ ಆ ಕಡೆ ಶುರುವಾಯ್ತು. ನಾನು ಮೊನ್ನೆ ಸಂಚಿಕೆ ಮಾಡಿದಾಗ ಅಮೆರಿಕದ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಲಾಸ್ ಆಗಿದೆ ಟ್ಯಾರಿಫ್ ನಿಂದಾಗಿ. ಸುಮಾರು ಒಂದು ಲಕ್ಷ ಕೋಟಿ ಡಾಲರ್ಗೂ ಹೆಚ್ಚು ಮೊತ್ತ ಅಮೆರಿಕದ ಹೂಡಿಕೆದಾರರು ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ದೆ. ಈಗ ಅದು ಹತ್ತು ಟ್ರಿಲಿಯನ್ ಡಾಲರ್ ತಲುಪಿದೆ. ಅಮೆರಿಕದ ಮಾರುಕಟ್ಟೆನಲ್ಲಿ ಹೂಡಿದ್ದ ಹತ್ತು ಟ್ರಿಲಿಯನ್ ಡಾಲರ್ ಮಂಗ ಮಾಯ. ಅದಕ್ಕೆಲ್ಲ ಏನ್ ಕಾರಣ? ಇದೇ ಟ್ರಂಪ್ ರ ಟ್ಯಾರಿಫ್ ನಿರ್ಧಾರ. ಆಗ ಸಾಕಷ್ಟು ಜನ ಸಂಶಯ ಸಹ ವ್ಯಕ್ತಪಡಿಸಿದ್ರು. ಅಮೆರಿಕದ ಷೇರು ಮಾರುಕಟ್ಟೆ ಐವತ್ತಾರು ಐವತ್ತೇಳು ಟ್ರಿಲಿಯನ್ ಡಾಲರ್, ಒಂದು ಟ್ರಿಲಿಯನ್ ಡಾಲರ್ ಕರಗೋದ್ರೆ ಅದರಲ್ಲಿ ಏನಿದೆ ಅಂತಹ ಆಶ್ಚರ್ಯ ಪಡೋ ಸಂಗತಿ ಅಂತ. ಈಗ ಆಗಿರೋದು ಹತ್ತು ಟ್ರಿಲಿಯನ್ ಡಾಲರ್.
ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದ ಪರಿಸ್ಥಿತಿ. ಇದು ಕಂಟಿನ್ಯೂ ಆಯ್ತು ಅಂದ್ರೆ ಅಮೆರಿಕದ ಖೇಲ್ ಖತಮ್, ದುಕಾನ್ ಬಂದ್. ಡಾಲರ್ನ ದಬ್ದಬಾಗೆ ಕೊನೆಯ ಮೊಳೆ ಜಡಿದಂತೆ. ಅರವತ್ತು ವರ್ಷಗಳಿಂದ ವಿಶ್ವ ಮಾರುಕಟ್ಟೆನಲ್ಲಿ ಏಕಸ್ವಾಮ್ಯ ಮೆರೆದಿದೆ ಡಾಲರು. ಅಂತಹ ಡಾಲರ್ನ ಕೇಳೋರೇ ಇಲ್ಲ ಈಗ. ಅಷ್ಟು ಫ್ಲಕ್ಚುಯೇಷನ್ ಇದೆ. ಈ ವ್ಯಕ್ತಿ ನಿರ್ಧಾರಗಳು ಚಂಚಲ. ಬೆಳಗ್ಗೆ ಒಂದು ನಿರ್ಧಾರ, ಮಧ್ಯಾಹ್ನಕ್ಕೊಂದು, ರಾತ್ರಿ ಮಲಗುವ ಮುಂಚೆ ಒಂದು. ಹಿಂಗಾದ್ರೆ ಯಾವ ಹೂಡಿಕೆದಾರರು ವಿಶ್ವಾಸ ಇಡೋದಕ್ಕೆ ಸಾಧ್ಯ? ಒಂದೊಂದೇ ಒಂದೊಂದೇ ಅಮೆರಿಕದ ಕಂಪನಿಗಳು ಅಮೆರಿಕದಿಂದ ಕಾಲ್ ಕಿತ್ತು ಮಿಡಲ್ ಈಸ್ಟ್ ಅಲ್ಲಿ, ಯುರೋಪಿಯನ್ ಕಂಟ್ರಿಗಳಲ್ಲಿ, ಭಾರತದಲ್ಲಿ ತಮ್ಮ ಬ್ರಾಂಚ್ ಓಪನ್ ಮಾಡ್ತಾ ಇದ್ದಾವೆ. ಆ ಕಡೆ ಡಾಲರ್ ಎಗೇನ್ಸ್ಟ್ ಹತ್ತನ್ನೆರಡು ಪರ್ಸೆಂಟ್ ಯೂರೋ ಜಿಗಿತ ಕಂಡಿದೆ. ಹೇಳೋ ತಾತ್ಪರ್ಯ ಇಷ್ಟೇ, ಡಾಲರ್ ಮೇಲೆ ಈಗ ವಿಶ್ವಾಸ ಇಲ್ಲ, ನಂಬಿಕೆಗೆ ಅರ್ಹವಾದ ಕರೆನ್ಸಿಯಾಗಿ ಉಳಿದಿಲ್ಲ. ಈಗ ಇರೋ ಒಪಿನಿಯನ್, ಡಾಲರ್ ಮೇಲೆ ನಾವು ಇನ್ವೆಸ್ಟ್ ಮಾಡಿದ್ರೆ ಅದು ಯಾವಾಗ ಬೇಕಾದ್ರೂ ಕ್ರಾಶ್ ಆಗಬಹುದು, ಸೇಫ್ ಇನ್ವೆಸ್ಟ್ಮೆಂಟ್ ಅಲ್ಲ. ಹಾಕಿರೋ ದುಡ್ಡೆಲ್ಲ ಮುಂಡ ಮುಚ್ಕೊಂಡು ಹೋದ್ರೆ ಏನ್ ಮಾಡೋದು? ಇದು ಯಾವ್ದಾರ ಪರಿವಿಲ್ಲ ಟ್ರಂಪ್ಗೆ. ಅವರಿಗೆ ಬೇಕಾಗಿರೋದು ನೊಬೆಲ್ ಪೀಸ್ ಪ್ರೈಸ್. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಸೀಸ್ ಫೈರ್ ಮಾಡಿಸ್ದೆ, ಸೀಸ್ ಫೈರ್ ಮಾಡಿಸ್ದೆ ಅಂತ ಹಾರಾಡ್ತಾ ಇದಾರಲ್ಲ ಟ್ರಂಪ್, ಅದಕ್ಕೆ ಭಾರತ ಮೊಹರು ಒತ್ತುತ್ತಾ ಇಲ್ಲ. ನೀವ್ ಯಾವ ದೊಣ್ಣೆ ನಾಯಕ ನಮ್ಮ ಮತ್ತು ಪಾಕಿಸ್ತಾನದ ನಡುವೆ ಕಡ್ಡಿ ಆಡ್ಸೋದಿಕ್ಕೆ? ಹಿಂಗಾದ್ರೆ ನೊಬೆಲ್ ಪೀಸ್ ಪ್ರೈಸ್ ಸಿಗೋದಾದ್ರೂ ಹೇಗೆ ಹೇಳಿ? ಈ ಎಲ್ಲ ಫ್ರಸ್ಟ್ರೇಷನ್ ನಿಂದಾಗಿ ಇಪ್ಪತ್ತೈದು ಪರ್ಸೆಂಟ್ ಇದ್ದ ಟಾರಿಫ್ ನ ಐವತ್ತು ಪರ್ಸೆಂಟ್ ಗೆ ಏರಿಸಿದ್ದಾರೆ. ಹಾಕ್ಲಿ ಬಿಡಿ. ಈಗ ಭಾರತದ medicine, electronics, gems, jewellers, textiles ಇದೆಲ್ಲ ಕಾಸ್ಟ್ಲಿ ಆಗುತ್ತೆ ಅಮೆರಿಕನ್ನರಿಗೆ. ಹೆಚ್ಚಿನ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಲಿ. ಹೇಗಿದ್ರು ಟ್ರಂಪ್ ಪಾಕಿಸ್ತಾನ ಪಾಕಿಸ್ತಾನ ಅಂತ ಜಪ ಮಾಡ್ತಾರೆ. ಮುಲ್ಲಾ ಮುನೀರ್ನನ್ನ ವೈಟ್ ಹೌಸ್ಗೆ ಕರೆದು ಊಟ ಬೇರೆ ಹಾಕ್ತಾರೆ. ಭಾರತದ ಜೊತೆಗಿನ ಟ್ರೇಡ್ ನ ಪಾಕಿಸ್ತಾನದ ಜೊತೆಗೆ ಮಾಡ್ಲಿ, ಇಲ್ಲಿ ಆಗೋ ಲಾಸ್ ಅನ್ನ ಅಲ್ಲಿ ತುಂಬಿಕೊಳ್ಳಿ. ಅವರೇ ಭಿಕ್ಷೆ ಬೇಡೋ ದೇಶ. ಇನ್ನು ಅಮೆರಿಕನ್ನರಿಗೆ ಡಾಲರ್ ಜೊತೆಗೆ ಟ್ರೇಡ್ ಮಾಡೋದಕ್ಕೆ ಸಾಧ್ಯನಾ? ಈಗಾಗ್ಲೇ ಭಾರತಕ್ಕೆ ಚೈನಾ ತನ್ನ ಮಾರುಕಟ್ಟೆಯನ್ನ ಓಪನ್ ಮಾಡಾಗಿದೆ. ಇಷ್ಟು ದಿವಸ ನಾವು ಅಷ್ಟು ದೂರದ ಅಮೆರಿಕಕ್ಕೆ ಕಳಿಸ್ತಾ ಇದ್ವಿ ನಮ್ಮ ಸರಕು ಸರಂಜಾಮುಗಳನ್ನ. ಇಲ್ಲೇ ಪಕ್ಕದಲ್ಲಿರೋ ಚೈನಾಕ್ಕೆ ಹೋಗುತ್ತೆ ಅಷ್ಟೇ. ಈಗಾಗ್ಲೇ ಯು ಕೆ ಯೊಂದಿಗೆ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ ಆಗಿದೆ ನಮ್ಮದೇ ಟರ್ಮ್ಸ್ ಅಂಡ್ ಕಂಡೀಷನ್ ಮೇಲೆ. ಅಲ್ಲಿಗೂ ಮಾಲ್ ಸಪ್ಲೈ ಮಾಡ್ತೀವಿ. ಇಲ್ಲಿ ಆಗೋ ಲಾಸ್ ಅನ್ನ ಅಲ್ಲಿ ತುಂಬಿಕೊಳ್ತೇವೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.